ಕನ್ನಡ ಸಾಹಿತ್ಯ ಪರಿಷತ್ತು ವತಿಯಿಂದ ಜುಲೈ 9 ಬುಧವಾರ ಸಂಜೆ 6:30ಕ್ಕೆ ಪಟ್ಟಣದ ಶ್ರೀ ಬ್ಯಾಕರವಳ್ಳಿ ಗುರುವೇಗೌಡ ಕಲ್ಯಾಣ ಮಂಟಪದಲ್ಲಿ ಸತ್ಯಶೋಧನ ರಂಗ ಸಮಾಜ ಹೆಗ್ಗೋಡು ಅವರ ಜನಮನದಾಟ ತಂಡದಿಂದ ಮಾಯಾಮೃಗ ಮತ್ತು ಎದೆಯ ಹಣತೆ ನಾಟಕ ಪ್ರದರ್ಶನವಿದ್ದು, ಅಭಿಮಾನಿಗಳು, ರಂಗಾಸಕ್ತರು ಹಾಗೂ ಕಾಲೇಜು ವಿದ್ಯಾರ್ಥಿಗಳು, ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು ಬಂದು ನಾಟಕ ವೀಕ್ಷಣೆ ಮಾಡಬೇಕೆಂದು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರಾದ ಶಾರದಾ ಗುರುಮೂರ್ತಿ ಮನವಿ ಮಾಡಿದ್ದಾರೆ. ಸೋಮವಾರ ಪತ್ರಿಕಾ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಈ ನಾಡಿನ ಹೆಸರಾಂತ ಸಾಹಿತಿ ಹಾಗೂ ಬರಹಗಾರರಾದ ಪೂರ್ಣಚಂದ್ರ ತೇಜಸ್ವಿ ಅವರ ಕಥೆಯನ್ನಾಧರಿಸಿದ ಮಾಯಾಮೃಗ ಮತ್ತು ಇತ್ತೀಚೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೂಕರ್ ಪ್ರಶಸ್ತಿ ಪಡೆದ ವಕೀಲರು, ಸಾಹಿತಿಗಳು ಆದ ಬಾನು ಮುಸ್ತಾಕ್ ಅವರ ಎದೆಯ ಹಣತೆ ಕಥೆಯನ್ನಾಧರಿಸಿದ ನಾಟಕ ಪ್ರದರ್ಶನವನ್ನು ಜನಮನದಾಟ ಹೆಗ್ಗೋಡು ಪ್ರಸ್ತುತಪಡಿಸುತ್ತಿರುವ ಮಾಯಾಮೃಗ ನಾಟಕದ ವಿನ್ಯಾಸ ಹಾಗೂ ನಿರ್ದೇಶಕವನ್ನು ರಂಜಿತ್ ಶೆಟ್ಟಿ ಕುಕ್ಕೋಡೆ ಹಾಗೂ ಎದೆಯ ಹಣತೆ ನಾಟಕವನ್ನು ಈ ನಾಡಿನ ಹೆಸರಾಂತ ನಿರ್ದೇಶಕರಾದ ಡಾಕ್ಟರ್ ಎಂ ಗಣೇಶ್ ಹೆಗ್ಗೋಡು ನಿರ್ದೇಶನ ಮಾಡಿದ್ದು, ವಿನ್ಯಾಸವನ್ನು ಸನ್ಮಾ ದಾಂಡಿನ್ ಮಾಡಿದ್ದಾರೆ ಎಂದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿ ಯೋಗೇಶ್ ಮಾತನಾಡಿ, ಸತ್ಯಬೋಧನ ರಂಗ ಸಮಾಜ ಗೂಡು ಜನಮನದಾಟ ರಂಗತಂಡ ಈ ನಾಟಕದಲ್ಲಿ ಅಭಿನಯಿಸುತ್ತಿದ್ದು, ನಾಟಕದಲ್ಲಿ ಅಶೋಕ್ ಕುಮಾರ್ ಸಿ, ಸಲ್ಮಾ ದಂಡಿನ್, ಕೃಷ್ಣ ಆ ಬಂಡಗೇರ, ಚೇತನ್ ಯುಎಸ್, ಯೋಗೇಶ್ ನಾಯಕ ಕುಣಚಿ, ಸ್ನೇಹ ಮುಕ್ಕಣ್ಣಪ್ಪ ಅಭಿನಯಿಸುತ್ತಿದ್ದು, ತಾಲೂಕಿನ ವಿವಿಧ ಸಂಘಟನೆಗಳ ಮುಖಂಡರು, ಕಾರ್ಯಕರ್ತರು, ವಿದ್ಯಾರ್ಥಿಗಳು, ರಂಗಾಸಕ್ತರು, ಸಾಹಿತಿಗಳು, ಬರಹಗಾರರು, ಚಿಂತಕರು, ವಿವಿಧ ಇಲಾಖೆಗಳ ಅಧಿಕಾರಿ ವರ್ಗ ಮತ್ತು ಸಿಬ್ಬಂದಿಗಳು, ಸಾರ್ವಜನಿಕ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಾಟಕ ವೀಕ್ಷಣೆ ಮಾಡುವ ಮೂಲಕ ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು.
ಸರಿಯಾದ 6:30ಕ್ಕೆ ಈ ನಾಟಕ ಆರಂಭವಾಗಿ 1.5-2 ಗಂಟೆ ಕಾಲ ಈ ನಾಟಕ ನಡೆಯಲಿದೆ. ಸರಿಯಾಗಿ 8:30ಗೆ ಮುಗಿಯುತ್ತೆ. ನಮ್ಮ ತಾಲೂಕಿನ ಎಲ್ಲ ಕನ್ನಡ ಅಭಿಮಾನಿಗಳು, ನಾಟಕ ಅಭಿಮಾನಿಗಳು, ಸಾಹಿತ್ಯ ಅಭಿಮಾನಿಗಳು ಹಾಗೂ ಎಲ್ಲ ಜನಪರ ಸಂಘಟನೆಗಳು, ವಿವಿಧ ಸಂಘಟನೆಗಳು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಈ ನಾಟಕವನ್ನು ಯಶಸ್ವಿಗೊಳಿಸ್ಕೊಳ್ಬೇಕಂತ ಕೇಳ್ಕೊಳ್ತೀನಿ. ಈ ನಾಟಕವನ್ನು ಸತ್ಯ ಶೋಧನ ರಂಗ ಸಮಾಜ ಹೆಗ್ಗೋಡು ಇವರು ಅರ್ಪಿಸ್ತಿದ್ದಾರೆ. ಈ ನಾಟಕದಲ್ಲಿ ಎರಡು ನಾಟಕ ಇದೆ. ಮಾಯಾಮೃಗವನ್ನು ರಂಜಿತ್ ಶೆಟ್ಟಿ ಕುಕ್ಕುಡ ಇವರು ನಿರ್ದೇಶನ ಮಾಡ್ತಿದ್ದಾರೆ. ಎದೆ ಹಣತೆಯನ್ನು ಡಾಕ್ಟರ್ ಎಂ ಗಣೇಶ್ ಹೆಗ್ಗೋಡು ಇವರು ಇದನ್ನು ನಿರ್ದೇಶನ ಮಾಡ್ತಿದ್ದಾರೆ. ಈ ನಾಟಕದಲ್ಲಿ ರಂಗದಲ್ಲಿ ಅಶೋಕ್ ಕುಮಾರ್ ಸಿ, ಸಲ್ಮಾ ದಂಡಿನ್, ಕೃಷ್ಣ ಬಂಡಿಗೇರ, ಚೇತನ್ US, Yogish Naik Kanaji, Sneha Mukkannappa, ಒಟ್ಟು 8ಕ್ಕೂ ಹೆಚ್ಚು ಜನ ರಂಗ ಕಲಾವಿದರು ಈ ನಾಟಕದಲ್ಲಿ ತಮ್ಮ ನಟನಾ ಕೌಶಲ್ಯವನ್ನು ತೋರಿಸ್ತಿದ್ದಾರೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ನಾಟಕವನ್ನು ಯಶಸ್ವಿಗೊಳಿಸ್ಕೊಳ್ಬೇಕಂತ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಕೇಳ್ಕೊಳ್ತೀನಿ.
ಎಲ್ಲರನ್ನೂ ತಟ್ಟಿದೆ. ಆ ಎದೆಯ ಹಣತೆ ಅಂತ ಕಾರ್ಯಕ್ರಮ ನಾಟಕ ರೂಪದಲ್ಲಿ ನೀನಾಸಂನವರು ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಈ ತಾವೆಲ್ಲರೂ ಸಹಕಾರ ಕೊಡಬೇಕು. ಬಾನು ಮುಷ್ತಾಕ್ ಅವರಿಗೆ ತನ್ನ ಅವರು ಬಹಳ ವೃತ್ತಿ ಪ್ರವೃತ್ತಿ ಎರಡರಲ್ಲೂ ಯಶಸ್ವಿಯಾದ ಮಹಿಳೆ ತಮ್ಮ ಅನುಭವಗಳನ್ನು ಬರವಣಿಗೆ ಮೂಲಕ ಯಶಸ್ವಿಯಾಗಿ ನೆರವೇರಿಸಿಕೊಂಡಿದ್ದಾರೆ. ಬೂಕರ್ ಪ್ರಶಸ್ತಿ ಅಂದರೆ ಅದು ತಮಾಷೆ ಅಲ್ಲ, ಹುಡುಗಾಟ ಅಲ್ಲ. ಅಂಥ ಪ್ರಶಸ್ತಿಗೆ ಭಾಜನರಾಗಿರೋ ಭಾನು ಮುಷ್ತಾಕ್ ಅವರಿಗೆ ಇಡೀ ಕನ್ನಡ ನಾಡಿನ ಪರವಾಗಿ, ನಮ್ಮ ಹಾಸನ ಜಿಲ್ಲೆಯ ಪರವಾಗಿ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಸಾಧ್ಯವಾದರೆ ಅವರು ಸಹ ಈ ಕಾರ್ಯಕ್ರಮಕ್ಕೆ ಬರಬಹುದು ಅಂತ ಅನ್ನಿಸ್ತಾ ಇದೆ. ತಾವೆಲ್ಲರೂ ಪತ್ರಿಕಾ ಮಿತ್ರರು ಸಹಕಾರ ಕೊಡಬೇಕು. ನಮ್ಮ ಕಾರ್ಯಕ್ರಮ ಯಶಸ್ವಿಯಾಗಲು ಸಾರ್ವಜನಿಕ ಬಂಧುಗಳು, ನಾಗರಿಕ ಬಂಧುಗಳು, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಭಿಮಾನಿಗಳು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿಯಾಗಂಗೆ ನಡೆಸಿಕೊಡಬೇಕು ಅಂತ ನಾನು ತಮ್ಮೆಲ್ಲರನ್ನೂ ಕೇಳ್ಕೊಳ್ತಾ ಇದ್ದೀನಿ. ಸತ್ಯಶೋಧನಾ ರಂಗ ಸಮಾಜ ಹೆಗ್ಗೋಡವರು ಬರ್ತಿರೋದೇ ಒಂದು ನಮಗೆ ಹೆಮ್ಮೆಯ ವಿಷಯ. ಹಿಂದೆ ನಾಟಕಗಳು ಅಂತಂದರೆ 30 ಹಿಂದೆ ತುಂಬ ತುಂಬ ಪ್ರಚಾರದಲ್ಲಿತ್ತು. ಈ ಮಾಧ್ಯಮಗಳ ಭರಾಟೆಯಲ್ಲಿ ಸ್ವಲ್ಪ ನಾಟಕ ಹಿಂದೆ ಇದ್ರೂ ವಿಚಾರವಂತರು, ಬುದ್ಧಿಜೀವಿಗಳು ಇವತ್ತು ನಾಟಕ ಅಂದರೆ ಬಹಳ ಇಷ್ಟಪಟ್ಟು ಬರ್ತಾರೆ. ಹಾಗೆ ನಮ್ಮ ಸಕಲೇಶಪುರದ ಜನತೆ ಸಹ ಬಂದು ಈ ನಾಟಕವನ್ನು ವೀಕ್ಷಿಸಬೇಕು, ಸಂತೋಷ ಪಡಬೇಕು. ಯಾಕಂದರೆ ನಾಟಕ ಅಂತಂದರೆ ನಾವು ಮಾಧ್ಯಮದ ಸಿನಿಮಾ ಇರ್ಬೋದು, ಬೇರೆ ಇರ್ಬೋದು, ನೆರಳು ಬೆಳಕಿನಲ್ಲಿ ನೋಡ್ತೀವಿ. ಇದು ಕಣ್ಣಾರೆ ಅವರ ಅಭಿನಯವನ್ನು ಕಂಡು ಮನ ತುಂಬಿಸಿಕೊಳ್ಳುವಂಥ ಒಂದು ಅವಕಾಶ ಎಲ್ಲರಿಗೂ ದೊರಕುತ್ತಾ ಇದೆ. ಇದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಪತ್ರಕರ್ತ ಮಿತ್ರರು ಆದಷ್ಟು ತಾವೆಲ್ಲರೂ ಬಂದು ಸಹಕಾರ ಕೊಡಬೇಕು ಅಂತ ನಾವು ಸಾಹಿತ್ಯ ಪರಿಷತ್ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಪತ್ರಿಕಾಗೋಷ್ಠಿಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಕಾರ್ಯದರ್ಶಿ ಎಸ್ಟಿ ಆದರ್ಶ್, ರಾಕೇಶ್, ಹರೀಶ್ ಇದ್ದರು. MB Umesh, TV 46 news Kannada, Sakleshpur.
You are watching TV 46 News Kannada.